ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಎರ್ರವೆ ಮಾಲೋಲ ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಎರ್ರವೆ ವಸ್ತ್ರಾಲು ಕಟ್ಟೇಮಮ್ಮ, ಎರ್ರವೆ ವಸ್ತ್ರಾಲು ಕಟ್ಟೇಮಮ್ಮ. ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ. ಅಮ್ಮ ಮಾಯಮ್ಮ ಓಂ ಸತ್ತಮ್ಮ, ಈ ಪೊದ್ದು ನೀ ಪೂಜೆಲಂತೇಳಿಕಮ್ಮ.
ಇವತ್ತಿನ ದಿನ ನಮ್ಮ ಹೆಚ್ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ನಾಚಹಳ್ಳಿ ಗ್ರಾಮದಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಗ್ರಾಮದ ಮಹಿಳೆಯರು ಮಾಲೆಯನ್ನು ಧರಿಸಿ ಹೋಗುತ್ತಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವರ ಕೋರಿಕೆಗಳನ್ನು ನೆರವೇರಿಸಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನು ಬಂದು ಭೇಟಿ ಮಾಡಿದಾಗ ನಮ್ಮ ಮಹಿಳೆಯರು ನಾನು ಬಸ್ ಕಳಿಸುತ್ತೇನೆ ಉಚಿತವಾಗಿ ಅಂತೇಳ್ಬಿಟ್ಟು ಹೇಳಿದೆ. ಅದರ ಪ್ರಕಾರ ಇವತ್ತಿನ ದಿನ ಓಂ ಶಕ್ತಿ ದೇವಸ್ಥಾನಕ್ಕೆ ಪ್ರವಾಸ ಕೈಗೊಂಡಿರ್ತಕ್ಕಂಥ ನಮ್ಮ ನಾಚಹಳ್ಳಿ ಓಂ ಶಕ್ತಿ ಮಾಲೆದಾರಿಗಳಿಗೆ ಇವತ್ತು ಉಚಿತವಾಗಿ ಬಸ್ಸನ್ನು ಕಳಿಸುತ್ತಿದೆ ನನ್ನ ವೈಯಕ್ತಿಕವಾಗಿ. ಆದ್ದರಿಂದ ಇವತ್ತು ನಮ್ಮ ಊರಿನ ಎಲ್ಲ ಹಿರಿಯರು ಇವತ್ತು ಇಲ್ಲಿ ಸೇರಿ ಆಶೀರ್ವದಿಸಿ ಅವರನ್ನು ನಾವು ಪ್ರವಾಸಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ MULBAGAL ತಾಲೂಕಿನ ಎಲ್ಲ ಸಮಸ್ತ ಜನತೆಗೆ ಇವತ್ತು ದೇವರು ಒಳ್ಳೆ ಮಳೆಯನ್ನು ಕೊಡುತ್ತಿದೆ. ಅದೇ ರೀತಿಯಾಗಿ ಒಳ್ಳೆ ಬೆಳೆಗಳನ್ನು ಬೆಳಿಬೇಕು. ಅದೇ ರೀತಿಯಾಗಿ ನಮ್ಮ ಎಲ್ಲ ಗ್ರಾಮಗಳಿಗೂ ದೇವರು ಆ ಓಂ ಶಕ್ತಿ ಪರಾಶಕ್ತಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇನ್ನೂ ನಾಳೆ ಒಂದು ಬಸ್ಸು ಕಳಿಸ್ತಾ ಇದ್ದೀನಿ ನಾಚಗುಂಡ್ಲಹಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿಯಲ್ಲೇ. ಇನ್ನೂ ಹೆಚ್ಚುಗೊಲ್ಲಹಳ್ಳಿಗೆ ಒಂದು ಎಲ್ಲ ನಾನು ಈ ವರ್ಷ ಒಂದು 3-4 ಬಸ್ಸನ್ನು ನನ್ನನ್ನು ಕೇಳಿದ್ದಾರೆ. ಅದ್ರ ಪ್ರಕಾರ ನಾನು ಇವತ್ತು ಫಸ್ಟ್ ಮೊದಲನೇದಾಗಿ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ನಮ್ಮ ನಾಚಹಳ್ಳಿ ಗ್ರಾಮಸ್ಥರಿಗೆ ಮೊದಲನೇ ಬಸ್ಸನ್ನು ಕಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಇನ್ನೂ ಯಾರನ್ನ ಬೇಕಾದರೂ ಕೂಡ ನನ್ನ ವೈಯಕ್ತಿಕ ಇದರಲ್ಲಿ ನಾನು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಬಸ್ಸನ್ನು ಉಚಿತವಾಗಿ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಸಮಸ್ತ ನಾಡಿನ ಜನತೆಗೆ ಆ ಓಂ ಶಕ್ತಿ ಆದಿಪರಾಶಕ್ತಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮದು ನಾಚಹಳ್ಳಿ ಗ್ರಾಮ. ನಮ್ಮ ಜಗದೀಶಣ್ಣವರು ಸುಮಾರು ವರ್ಷ, ಇದು ಒಂದೇ ಅಲ್ಲ, ಸುಮಾರು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ. ನಾವು ಆಶೀರ್ವಾದ ಮಾಡಿದ್ದಕ್ಕೆ ಅದಕ್ಕಿಂತ ಡಬಲ್ ಆಗಿ ನಮಗೆ ನಮ್ಮ ಊರಿಗೆ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮಹಿಳೆಯರಿಗೆ ಮಾಲೆ ಹಾಕಿದ್ದಕ್ಕೆ ಅವ್ರ ಬಸ್ಸನ್ನು ಉಚಿತವಾಗಿ ಕಳಿಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಊರ ಪರವಾಗಿ, ನಮ್ಮ ಪರವಾಗಿ ತುಂಬ ಧನ್ಯವಾದಗಳು. ತುಂಬ thanks.
ಈ ಶುಭ ಬೆಳಗ್ಗೆ ಸಮಯದಲ್ಲಿ ಮೇಲ್ಮತ್ತೂರಕ್ಕೆ ಓಂ ಶಕ್ತಿ ಇದಕ್ಕೆ ನಮ್ಮ ಹೆಚ್ಚುಗೋಳಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಗದೀಶಣ್ಣನವರು ಉಚಿತವಾಗಿ ಬಸ್ಸನ್ನು ಅನುಕೂಲ ಮಾಡಿಕೊಟ್ಟಿರ್ತಾರೆ. ಇದೇ ರೀತಿ ಕದಿರನಹಳ್ಳಿಗೂ ಮಾಡಿರ್ತಾರೆ, ನಾಚಗುಂಡಹಳ್ಳಿಗೆ.
ಇಲ್ಲ ನಾಚಿಕೊಂಡು.
ಎಲ್ಲ ಮಹಿಳೆಯರು ಓಂ ಶಕ್ತಿಗೆ ಹೋಗಿ ದೇವರು ಅವರಿಗೆ ಎಲ್ಲ ಅನುಕೂಲಗಳನ್ನು ನೀಡಿ ಊರಿನ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಿ ಒಳ್ಳೆ ಬೆಳೆ ಮಳೆ ಚೆನ್ನಾಗಾಗಿ ಮತ್ತು ಒಳ್ಳೆಯ ಅನುಕೂಲ ಮಾಡಬೇಕಂತ ಎರಡು ಮಾತು.
ಓಂ ಶಕ್ತಿ ನಾವು ಎಲ್ಲ ಮಾಲೆ ಹಾಕಿದೀವಿ, ಓಂ ಶಕ್ತಿ ಮಾಲೆ.
ಪರಾಶಕ್ತಿ.
ನಾವು ಮಾಲೆ ಹಾಕ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ನಮ್ಮ ಜಗದೀಶ್ ಸರ್ ಅವರು ಬಸ್ ಕಳಿಸಿದ್ದಾರೆ. ಅವ್ರಿಗೆ ನಮ್ಮ ಶಕ್ತಿ ಕಡೆಯಿಂದ ತುಂಬ ಧನ್ಯವಾದಗಳು. ನಮ್ಮ ಊರ ಕಡೆಯಿಂದನೂ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ముత్యాల మూట కన్న రత్నాల రాశి కన్న, ముత్యాల మూట కన్న రత్నాల రాశి కన్న, ఎంత మధురమా మా ఓం శక్తి, ఏమి మధురమా మా జగదీశ. ముత్యాల మూట కన్న రత్నాల రాశి కన్న, ముత్యాల మూట కన్న రత్నాల రాశి కన్న, ఏమి మధురమో మా జగదీశారు, ఏమి మధురమో మా జగదీశారు, జగదీశ.
బంగారు పల్లకిలో జగదీశ బయలెల్లి వస్తున్నామా, బయలెల్లి వస్తున్నామా, జగదీశ భక్తులని కాపాడవా.
పంచాయతీ ఆఫీస్ ఇంకా జగదీశ బాగా మాకు హెల్ప్ చేసినాడు, ఇంకా ముందుకు కూడా హెల్ప్ చేస్తాడు. ప్రతి ఒక్క దానికి మా ఊరికి చాలా హెల్ప్ చేసినాడు. మేము పోయి బస్సు అడిగే పాటికే లేదనుకున్నా పంపిస్తానని చెప్పా.
ఒక పెండ్లు కానీ ఒక దేవరు కానీ ఒక బాలింత అసలు ఊర్లో ఎవరన్నా డెలివరీ అయినా కూడా వాళ్ళకు కూడా సాయం, ఎవరన్నా అక్కడ చచ్చిపోయినా కూడా వాళ్ళకు కూడా వచ్చే అన్నీ చేయాలి, అన్నీ వచ్చి సాయం చేస్తూ ఉంటారు మా ఊరు.
ఈ దేవరు కానీ మాకు చాలా హెల్ప్ చేసినాడు మా ఊరికి. ఇంకా ముందరకు కూడా మాకు హెల్ప్ చేస్తాడు, అన్నీ చేస్తాడు.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.